ಹಾಯ್ ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಏನಪ್ಪ ವಿಷಯ ಅಂದರೆ, taste buds ಒಂದು restaurant ದು ಒಂದು ವಿಡಿಯೋ ಹಾಕಿದ್ದೆ. ಸೊ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರಿ, ಜೊತೆಗೆ ತುಂಬ ಜನ ಕೇಳಿದ್ರಿ ಎಲ್ಲಿರೋದು ಏನು ಕತೆ ಅಂತ. ಸೊ ಅದರಿಂದ ನಿಮಗೆ ರೂಟ್ ಸಮೇತ ತೋರಿಸ್ತಾ ಇದ್ದೀನಿ, ನೋಡ್ತಾ ಹೋಗಿ. ನೋಡಿ, ಇದು ಗೌರ್ಮೆಂಟು ಕಾಲೇಜಿದು. ಸೊ ಇದೇ ಥರ ಮುಂದೆ ಹೋದರೆ ಒಂದು ಜಿಮ್ ಸಿಗುತ್ತೆ ಲೆಫ್ಟಲ್ಲೇ, ಇನ್ನೊಂದು ಸ್ವಲ್ಪ ಹತ್ರದಲ್ಲೇ ನೋಡಿ. ಮತ್ತು ಫಾಸ್ಟ್ ಟ್ರ್ಯಾಕ್ ವಾಚಿಂದು ಒಂದು ಶೋರೂಮ್ ಸಹ ಇದೆ. ಸೊ ನೋಡಿ, ಕಾಣಿಸ್ತಾ ಇದೆಯಾ? taste buds ಇದೆ ಸ್ನೇಹಿತರೆ. ಓಕೆ, ನೋಡ್ಕೊಳ್ಳಿ, ರಿಲಯನ್ಸು ಪಕ್ಕದಲ್ಲೊಂದು ಜ್ಯುವೆಲರ್ಸ್ ಇದೆ. ಸೊ ಇವಾಗೇನು ನೋಡ್ತಾ ಇದ್ದೀರೋ ಇದೇನೇ ಅದು restaurant ಟೈಟಾನ್. ಪಕ್ಕದಲ್ಲಿ ಲಿಬರ್ಟಿ, ಫಾಸ್ಟ್ ಟ್ರಾಕ್ ಎಲ್ಲ ಇದೆ. ನೋಡ್ಕೊಳ್ರಪ್ಪ, ತ್ರೀ ಸಿಕ್ಸ್ಟಿಲಿ ತೋರಿಸ್ತೀನಿ. ಹಾಗೆ ಒಳಗಡೆನೂ ಸಹ ತೋರಿಸ್ತೀನಿ, ಬನ್ನಿ.
ಸರ್ ನಮಸ್ತೆ, ನಾನು ಅಂಜನಾ ಅಂತ ಹೇಳಿ taste buds ಓನರ್. ಇದು ಆ್ಯಕ್ಚುಲಿ ನಮ್ಮದೇ. ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಆಲ್ ಒನ್ ಇಯರ್ ಆಗುತ್ತೆ ಸರ್ ಈ ಜಾನ್ ಟ್ವೆಂಟಿ ಸಿಕ್ಸ್ತಿಗೆ. ಸೊ ಬನ್ನಿ ಸರ್, ತೋರಿಸ್ತೀನಿ, ನೋಡ್ಕೊಂಡು ಬರೋಣ. ಸೊ ಒಂದು ಡಿಫ್ರೆಂಟಾಗಿ ಯುನೀಕಾಗಿ ಏನಾದರೂ ಮಾಡಬೇಕು ಅನ್ನೋದೊಂದು ಐಡಿಯಾ ಇತ್ತು. ಸೊ ಯುನೀಕಾಗಿ ಲೈಕ್ ಡಿಫ್ರೆಂಟಾಗಿ ಕುತ್ಕೊಳ್ಳೋರಿಗೆ ಒಂದೊಂದು ಟ್ರ್ಯಾಕ್ಟರ್ ಮೇಲೆ ಆಗಿರ್ಬೋದು, ಈ ಕೇಜ್ ಆಗಿರ್ಬೋದು, ಸೊ ಆ ಒಂದು ಕ್ಲೋಸ್ಡ್ ಇದು ಇದಾಗಿರ್ಬೋದು, ರಿಂಗ್ ಆಗಿರ್ಬೋದು. ಸೊ ಒಂದು ಒಂದು ಪ್ರತಿಯೊಂದು ಡಿಫ್ರೆಂಟಾಗಿ ಮಾಡಬೇಕು ಅಂತ ಹೇಳಿ ನಾವು ಮಾಡಿದ್ದು. ಸೊ ಇಡೀ ತುಮಕೂರಲ್ಲೇ ಲೈಕ್ ತುಂಬ ಡಿಫ್ರೆಂಟಾಗಿರಲಿ ನಮ್ಮ ಕೆಫೆ. ಲೈಕ್ ಎಲ್ಲ ಹೋಟೆಲ್ಸಲ್ಲೂ ನೋಡಿದ್ದೀವಿ ಸರ್ ನಾನು, even in Bangalore's also like ನಾರ್ಮಲಾಗಿ ಟೇಬಲ್ಸು ಚೇರ್ಸ್ ಇರುತ್ತೆ. So when they sit and eat, they should even have that feeling that oh ನಾನು ಒಂದು ಈ ಜಾಗದಲ್ಲಿ ಕೂತು ತಿಂದು ಬಂದೆ ಅನ್ನೋದು ಅವ್ರಿಗೆ ಮೆಮೊರಿಯಲ್ಲಿರಬೇಕು. ಸೊ ಆ ಒಂದು ಇಂಟೆನ್ಷನಿಂದ ಇದು ಮಾಡಿರೋದು ಸರ್. ಸೊ ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಕೂಡ four to maximum four to minimum six members ಕೂತ್ಕೋಬೋದು. So ಇಲ್ಲಿ ಯೂಶಲಿ ಫ್ಯಾಮಿಲೀಸ್ ಆಪ್ಟ್ ಮಾಡ್ತಾರೆ ಕೂತ್ಕೊಳ್ಳಿಕ್ಕೆ. ಸೊ ಈ ಜೋಕಾಲಿ ಏನಿದೆ ಯೂಶಲಿ ಮಕ್ಕಳಿಗೆ ಪ್ಲೇಫುಲ್ ಆಗಿರುತ್ತೆ. So they opt this place actually. ತುಂಬ ಚೆನ್ನಾಗಿರತ್ತೆ ಮಕ್ಕಳು ಜೋಕಾಲಿ ಆಡಿಕೊಂಡು ತಿನ್ಕೊಂಡು. ಯೂಶಲಿ ನೈಂಟಿ ನೈನ್ ಪರ್ಸೆಂಟ್ ಮಕ್ಕಳು ಬಂದರೆ ಮಕ್ಕಳು ಇಲ್ಲೇ ಕೂತ್ಕೋತಾರೆ, ಇಲ್ಲೇ ಕೂರ್ತಾರೆ ಸರ್.
ಇಲ್ಲಿ ಕೂರ್ತಾರೆ.
ಮಕ್ಕಳು ತುಂಬ ಇಷ್ಟಪಡ್ತಾರೆ ಈ ಜಾಗನ especially. So usually that always go with two couples ಅಥವಾ ಇಬ್ಬರು ಫ್ರೆಂಡ್ಸ್ ಬಂದರೆ ಇಬ್ಬರು ಫ್ರೆಂಡ್ಸ್ ಕೂತ್ಕೋತಾರೆ.
ಹಾಂ ಹಾಂ
So that is how it is.
ಮತ್ತು ವ್ಯೂಸ್ ತುಂಬ ಚೆನ್ನಾಗಿದೆಲ್ಲ,
ಹೌದು ಸರ್, ರೋಡ್ ಸೈಡು.
ನೋಡಿಕೊಂಡು ಹಾಗೆ ಊಟ ಮಾಡ್ಬೋದು.
ಹಾಂ ಹೌದು ಸರ್, ಹೌದು.
ಮತ್ತು ಇದು
ಇದು ಅಷ್ಟೇ ಸರ್, ಇದು ಫ್ಯಾಮಿಲಿನೇ. ಒಂದು ಬಿಗ್ ಫ್ಯಾಮಿಲಿ, ದೊಡ್ಡ ಫ್ಯಾಮಿಲಿ ಬಂತಂತ ಹೇಳಿದ್ರೆ ಅವ್ರು ಕುತ್ಕೊಬೋದು. ಮ್ಯಾಕ್ಸಿಮಮ್ ಏಯ್ಟ್ ಮೆಂಬರ್ಸ್ವರೆಗೂ ಕುತ್ಕೋಬೋದು.
ಇದರಲ್ಲಿ
ಹೌದು ಸರ್, ಅಲ್ಲಿ ಫೋರ್ ಫೋರ್ ಟು ಸಿಕ್ಸ್ ಅದು ಮ್ಯಾಕ್ಸಿಮಮ್ಮು.
ಹಾಂ ಹಾಂ
ಸೊ ಇವಾಗ ಒಂದು ಮನೇಲಿ ದೊಡ್ಡ ಫ್ಯಾಮಿಲಿ ಇತ್ತು ಅಂದ್ಕೊಳ್ಳಿ, ಒಂದು ಹತ್ತು ಹನ್ನೆರಡು ಜನ ಇದ್ದರು ಅಂದ್ಕೊಳ್ಳಿ, ಸೊ ಆ ಥರದವರು ಇಲ್ಲಿ ಕುತ್ಕೊಂಡು ಊಟ ಮಾಡ್ಬೋದು.
ಓಕೆ.
ಸೊ ಇದಂತೂ ನಮ್ಗೆ ಎಷ್ಟು ಬೇಡಿಕೆ ಆಗಿಬಿಟ್ಟಿದೆ ಅಂದರೆ ಸರ್, ಈ ಕೇಜು ನಮಗೆ ಅದರಲ್ಲಿ ಕೂತ್ಕೊಂಡು ಕೂತ್ಕೊಂಡು ಅರ್ಧ ಜನ ಏನು ಮಾಡ್ತಾರೆ ಅಂದರೆ ಅದು ಆ್ಯಕ್ಚುಲಿ ರಿಸರ್ವ್, ಕೆಲವೊಂದೊಂದ್ಸಲಿ ರಿಸರ್ವ್ ಆಗಿದ್ರೂ ಅದು ನಮಗೆ ಬೇಕು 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 ಅನ್ನೋದೇ ಇರುತ್ತೆ. ಎಸ್ಪೆಷಲಿ ಇದು ಕೇಜ್ ಸೀಟರ್ಸ್ ಅಂತೂ ತುಂಬ ಬೇಡಿಕೆ ಇದೆ ನಮಗೆ ಸರ್.
ಯಾಕೆ ಅಂತ ಅಂದರೆ ರೌಂಡು ಕೂರ್ಬೋದು.
ಅದು ರೌಂಡ್ಕಿದೆ, ಮತ್ತು ಫ್ಯಾಮಿಲೀಸು ಫ್ರೆಂಡ್ಸ್ ಆಗಿರ್ಬೋದು, ಆ ಟೇಬಲ್ ಅಟ್ರಾಕ್ಷನ್ ಆಗಿರ್ಬೋದು, ಲೈಕ್ ಇದು ಒಂದು ಕೇಜ್ ಥರ ಇದೆ ಸರ್, ಲೈಟಿಂಗ್ಸ್ ಆಗಿರ್ಬೋದು, ಸೊ ಒಂದು ಸೀಟರ್ಸ್ ಇರ್ಬೋದು, ಸೀಟಿಂಗು.
ಹೌದೌದು, ಹೌದು ಅಲ್ಲ.
ಹೌದು ಸರ್, ಹೌದು.
ನೆಕ್ಸ್ಟ್ ಇದೇನೋ ಒಂದು ವಿಶೇಷತೆ ಇದೆ.
ಇದು ಟ್ರ್ಯಾಕ್ಟ್ರ್ ಸರ್ ಆ್ಯಕ್ಚುಲಿ.
ಹಾಂ ಹಾಂ
ಇದು ನಾವೇ ವೆಲ್ಡ್ ಮಾಡಿಸಿ ಮೆಟಲ್ನ ಈ ಥರ ಒಂದು ಶೇಪ್ ತೊಗೊಂಡು ಬಂದು ನಾವೇ ಮಾಡಿಸಿರೋದು, ಸ್ವತಃ ನಮ್ಮ ತಂದೆನೇ ನಿಂತು ಮಾಡಿಸಿರೋದು. ಇದು ಡಿಫ್ರೆಂಟಾಗಿದೆ.
ಡಿಫ್ರೆಂಟ್ ಆಗಿದೆ.
ಇದು ತುಂಬ ಮಕ್ಕಳನ್ನ ಇದು ಹೌದು ಸರ್, ರಿಯಲ್ ಟೈರ್ ಅದು.
ಇದು ರಿಯಲ್ ಟೈರು.
ಮಕ್ಕಳು ತುಂಬ ಇಷ್ಟಪಡ್ತಾರೆ ಆ್ಯಕ್ಚುಲಿ.
ಇಲ್ಲಿ ನಾಲ್ಕು ಜನ ಕೂರ್ಬೋದಲ್ಲ.
ಇಲ್ಲೂ ನಾಲ್ಕು ಜನ ಕೂಡ್ಬೋದು ಸರ್.
ಇದು ಮೇಡಮ್?
ಸರ್ ಇದು as it is same four seaters. So ಒಂದೊಂದಕ್ಕೂ ಒಂದೊಂದು ಡಿಫ್ರೆಂಟ್ ಪೇಂಟಿಂಗ್ಸ್ ಕೊಟ್ಟು ಥೀಮ್ಸ್ ಕೊಟ್ಟಿದ್ದೀವಿ.
ಓಕೆ
ಸೊ ಇದು ಒಂದು ಬರ್ಡೇ ಪ್ಲೇಸು ಸರ್. ಬರ್ಡೇಸ್ಗೆ ಅಂತ ಇವಾಗ ಒಂದು ಫ್ಯಾಮಿಲಿ ಬರ್ತಾರೆ, ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಬೇಕು. ಸೊ ಅವ್ರ ಬರ್ಡೇ ಎಲ್ಲೋ ಮಾಡಿಕೊಂಡು ಊಟಕ್ಕೆ ಇನ್ನೆಲ್ಲೋ ಹೋಗಬೇಕಾಗಂತಂಥ ಪರಿಸ್ಥಿತಿ ಇರತ್ತೆ. ಸೊ ಅದೆಲ್ಲ ಆಗದೇ ಇರಲಿ ಅಂತ ಹೇಳಿ like celebration cum food at one place ಅಂತ ಹೇಳ್ತಾರಲ್ಲ, ಸೊ ಆ ಥರ ಮಾಡಿದ್ದೀವಿ. ಆಮೇಲೆ ಇದು ಥೀಮ್ಸ್ ಡೈಲಿ ಚೇಂಜ್ ಆಗ್ತಾ ಇರುತ್ತೆ ಸರ್, ಡೈಲಿ ಚೇಂಜ್ ಮಾಡ್ತಾ ಇರ್ತೀವಿ.
ಓಕೆ.
ಆಮೇಲೆ ಪ್ರೈಸು ಕೂಡ ಬೇರೆ ಕಡೆ ನೀವು ಲೆಕ್ಕ ಮಾಡಿದ್ರೆ like two thousand five four thousand five thousand ಈ ಥರ ಹೇಳ್ತಾರೆ ಸರ್. ಸೊ ನಮಗೆ ಕಸ್ಟಮರ್ಸು ಏನು ಮಾಡ್ತಾರೆ, ಫುಡ್ಗೂ ಸ್ಪೆಂಡ್ ಮಾಡ್ತಾರಲ್ಲ ಸರ್. ಸೊ ಫುಡ್ಗೂ ಸ್ಪೆಂಡ್ ಮಾಡಿ ಮತ್ತು ಸೆಲೆಬ್ರೇಷನ್ಗೂ ಸ್ಪೆಂಡ್ ಆಗಬಾರ್ದು ಅಂತ ನಾವು ಒನ್ ತೌಸಂಡ್ ಮಾತ್ರ ಚಾರ್ಜ್ ಮಾಡ್ತೀವಿ. So every day theme change ಆಗ್ತಾ ಇರುತ್ತೆ.
ಜಸ್ಟ್ ಕೇಕ್ ತಂದ್ಬಿಟ್ಟು ಕಟ್ ಮಾಡಿದ್ರೆ
ಕೇಕ್ ತಂದುಬಿಟ್ಟು ಅವರು ಕಟ್ ಮಾಡ್ಕೊಂಡು ಹೋಗ್ಬೋದು ಸರ್. ಸರ್ ನಮ್ಮಲ್ಲಿ ವೆಜ್ಜು ನಾನ್ ವೆಜ್ ಎರಡೂ ಸಿಗತ್ತೆ. ವೆಜ್ಜಲ್ಲಿ ಮಶ್ರೂಮ್ ಟಿಕ್ಕ ಇದೆ, ಪನ್ನೀರ್ ಟಿಕ್ಕ, ಮಲೈ ಟಿಕ್ಕ ಅಂತ ಮಾಡ್ತೀವಿ sir. It is made of curd, curd ಮತ್ತು ಕ್ರೀಮ್ ಹಾಕಿ ಅದು ಸ್ವೀಟ್ ಬರುತ್ತೆ ಸ್ವಲ್ಪ. ಪನ್ನೀರ್ ಮಲೈ ಟಿಕ್ಕ ಸಿಗತ್ತೆ. ಆಮೇಲೆ ಮಶ್ರೂಮ್ ಹರಿಯಾಲಿ ಟಿಕ್ಕ ಸಿಗತ್ತೆ. ಆಮೇಲೆ ಇದು ಮಂಚೂರಿಯನ್ಸ್, ಎಲ್ಲ ಥರ ಮಂಚೂರಿಯನ್ಸು ಸಿಗತ್ತೆ ಸರ್. ಬೇಬಿ ಕಾರ್ನು, ಗೋಬಿ ಮತ್ತು ಮಶ್ರೂಮು, ಇದೆಲ್ಲ ಥರ ಮಂಚೂರಿಯನ್ಸು ಸಿಗತ್ತೆ. ಸೊ ಆಮೇಲೆ ನೀವು ಗ್ರೇವೀಸ್ ಅಂತ ಬಂದಾಗ ಸೇಮ್ ಪನ್ನೀರ್ ಬಟರ್ ಮಸಾಲ, ಪನ್ನೀರ್ ಲಬಾಬ್ದಾರ್ ತುಂಬ ಫೇಮಸ್ಸು ಸರ್. ನಮಗೆ ಜನ ಯೂಶ್ವಲಿ ತುಂಬ ಅದನ್ನು ಕೇಳ್ತಾರೆ.
ಪನ್ನೀರ್ ಲಬಾಬ್ದಾರ್ ಅನ್ನೋದು. ಆಮೇಲೆ ಕಾಶ್ಮೀರಿ ನಾನ್ ಅಂತ ಸಿಗುತ್ತೆ, loaded with fruits and dry fruits. It is a kind of roti sir. Usually ಕಾಶ್ಮೀರಲ್ಲಿ ಮತ್ತು ನಾರ್ತ್ ಇಂಡಿಯನ್ಸ್ ತುಂಬ ಇಷ್ಟಪಡ್ತಾರೆ ಅದು. ಸೊ ನಮ್ಮ ಇವ್ರೂ ಕೆಲವ್ರಿಗೆ ನಾವು ಸಜೆಸ್ಟ್ ಮಾಡಿದ್ದೀವಿ, ಅವರು ಲೈಕ್ ಮಾಡಿದ್ದಾರೆ. ನವರತ್ನ ಕುರ್ಮಾ ಸಿಗತ್ತೆ ವೆಜ್ಜಲ್ಲಿ. ಚಿಕನ್ನಲ್ಲಾದರೆ ಕಲ್ಮಿ ಇದೆ, ತಂದೂರ್ ಇದೆ, ಆಮೇಲೆ ಕಬಾಬ್ಸ್ ಇದೆ, ವೆರೈಟಿ ಆಫ್ ಕಬಾಬ್ಸ್ ಇದೆ ಸರ್. ಪಂಜಾ ಹರಿಯಾಲಿ ಕಬಾಬು, ಪಂಜಾಬಿ ಕಬಾಬು, ಶೋಲೆ ಕಬಾಬು, ರೇಷ್ಮಿ ಕಬಾಬು, ಆಮೇಲೆ ಡ್ರಮ್ಸ್ ಆಫ್ ಹೆವನ್ ಅಂತ ಮಾಡಿದ್ದೀವಿ. ತುಂಬ ಹೋಗುತ್ತೆ ಸರ್ ಡ್ರಮ್ಸ್ ಆಫ್ ಹೆವನ್, ಚೈನೀಸಲ್ಲಿ ಅದು ತುಂಬ ಚೆನ್ನಾಗಿರತ್ತೆ. ಡ್ರಮ್ಸ್ ಆಫ್ ಹೆವನ್ ಬರತ್ತೆ. ಆಮೇಲೆ ಇನ್ನೊಂದು ಡ್ರ್ಯಾಗನ್ ಚಿಕನ್ ಅಂತ ಇದೆ, ಬೋನ್ಲೆಸ್ ಅದು, ಅದು ತುಂಬ ಚೆನ್ನಾಗಿದೆ. ಇದಿಷ್ಟು ಸ್ಟಾರ್ಟರ್ಸು. ಮಟನಲ್ಲೂ ಸಿಗುತ್ತೆ ಸರ್. ಲೈಕ್ ಮಟನ್ ಅವ್ರು like same as it is ಮಟನಲ್ಲಿ side items ಏನೇನಿದೆ, ಮಟನ್ ಕಬಾಬ್ ಆಗಿರ್ಬೋದು ಅಥವಾ mutton gravy, masala fry, mutton gravy, so and mutton biryani ಇದೆಲ್ಲ ಸಿಗತ್ತೆ. ಸೊ ನಮ್ಮಲ್ಲಿ ಯೂಶ್ವಲಿ ದಮ್ ಬಿರಿಯಾನಿ ತುಂಬ ಹೋಗುತ್ತೆ ಸರ್. ಹೈದ್ರಾಬಾದಿ ದಮ್ ಬಿರಿಯಾನಿಗೆ ತುಂಬ ಬೇಡಿಕೆ ಇದೆ. ಸೊ ಮಕ್ಳುಗಳು ಬಂದರು ಅಂತ ಹೇಳಿದ್ರೆ, ಒಂದು ಗ್ಯಾಂಗ್ ಬಂತು ಅಂದರೆ ಐದರಿಂದ ಆರು ಬಿರಿಯಾನಿ ಹೊರ್ಟೋಗುತ್ತೆ ಒಂದು ಸಲಿಗೆನೆ. ಸೊ ಹೈದ್ರಾಬಾದಿ ಬಿರಿಯಾನಿ ತುಂಬ ಚೆನ್ನಾಗಿರತ್ತೆ, ತುಂಬ ಚೆನ್ನಾಗಿ ಹೋಗುತ್ತೆ ಅದು ಎಸ್ಪೆಷಲಿ. ಸೊ ಇದೇನು ನೋಡ್ತಾ ಇದ್ದೀರಲ್ಲ ಸರ್, ಇದು ಕಾಂಬೋ ನಾನ್ ವೆಜ್ ಇದೆ ಇದು. ನಿಮಗೆ ಜಸ್ಟ್ ಟೂ ನೈಂಟಿ ನೈನಲ್ಲಿ ಇದಷ್ಟು ಸಿಗತ್ತೆ ನಿಮಗೆ. So chicken manchurian, roti, chicken masala, chicken biryani, salad, Coke, so ಇಷ್ಟು ಸಿಗತ್ತೆ ನನಗೆ.
Chicken kebab, chicken ಹಾಂ ಹಾಂ
ಇವಾಗ ಸರ್ ಏನು ಮಾಡ್ತಾರೆ ಅಂದರೆ, ಅವ್ರಿಗೆ ಒಂದು ಎಲ್ಲ ಅವ್ರಿಗೆ ಒಬ್ಬ ಒಂದು ಪರ್ಸನ್ ಬಂದಿರ್ತಾರೆ ಸರ್, ಅವ್ರಿಗೆ ಎಲ್ಲ ಥರನೂ ಸೈಡ್ಸ್ ಅವ್ರಿಗೆ ಟೇಸ್ಟ್ ನೋಡ್ಲಿಕ್ಕಾಗಲ್ಲ. ಸಿ ಇವಾಗ ಒಂದೊಂದು ಪ್ಲೇಟ್ ತೊಗೊಂಡು ಅವ್ರು ನೋಡ್ಲಿಕ್ಕಾಗಲ್ಲ. So they can opt this. So ನಾನು ಚಿಕನ್ ಸೈಡ್ಸು ತಿಂದಂಗೆ ಆಗಬೇಕು, ರೋಟಿ ತಿಂದಂಗೂ ಆಗಬೇಕು, ಬಿರಿಯಾನಿ ತಿಂದಂಗೂ ಆಗಬೇಕು. ಸೊ ಹೌದು ಸರ್, ಹೌದು,
ಸೊ ಟೂ ನೈಂಟಿ ನೈನ್ಗೆ ಫುಲ್ ಎಲ್ಲ ಸಿಗುತ್ತೆ. ಗುಡ್ ಆಫರ್ ಇದು.
ಆಫರ್ ಇದೆ, ಹೌದು sir. So we are in Zomato, ಸ್ವಿಗ್ಗಿನಲ್ಲೂ ಇದೆ ಸರ್. ಏನಾದರೂ ಬೇಕು, ಕೆಲವ್ರಿಗೆ ಬರೋಕ್ಕಾಗದೇ ಇರೋವಂಥ ಸಂದರ್ಭ ಇರ್ಬೋದು, ಮನೇಲೇ ಕೂತು ತಿನ್ ತಿನ್ನಬೇಕಾದಂಥ ಒಂದು ಇದಿರುತ್ತೆ. ಸೊ ಝೊಮ್ಯಾಟೊ ಮತ್ತು ಸ್ವಿಗ್ಗಿ ಮುಖಾಂತರ ಆರ್ಡ್ರ್ ಮಾಡಿದ್ರೆ ತಲುಪತ್ತೆ. ಆಮೇಲೆ ನಮ್ಮಲ್ಲಿ ಫ್ರೆಶ್ ಫ್ರೂಟ್ ಜ್ಯೂಸ್ ಸಿಗತ್ತೆ ಸರ್, ಡೆಸರ್ಟ್ಸ್ ಸಿಗತ್ತೆ, ಮಾಕ್ಟೈಲ್ ಸಿಗತ್ತೆ, ಮೊಯಿತೋಸ್ ಸಿಗತ್ತೆ. ಸೊ then ಡೆಸರ್ಟ್ಸ್ ಸಿಗತ್ತೆ, Gulab jamun with ice cream, sizzlers, brownie with butterscotch, hot oven ಮೇಲೆ ಐಸ್ ಕ್ರೀಮ್ ಹಾಕಿ ಬ್ರೌನಿ ಹಾಕಿ ವಿತ್ that ಹೊಗೆ ಬರತ್ತಲ್ಲ ಸರ್, ಆ ಥರದ್ದು ಒಂದು ಇದೆ. So it is very beautiful, taste ಎಲ್ಲ ತುಂಬ ಚೆನ್ನಾಗಿದೆ ಸರ್. ಮತ್ತು ನಮ್ಮ ಹೋಟೆಲ್ ವಿಶೇಷತೆ ಹೇ ಏನಂತ ಹೇಳಿದರೆ, ನಾವು ವೆಜಿಟೇಬಲ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ತರ್ತೀವಿ ಡೈರೆಕ್ಟಾಗಿ ರೈತರಿಂದನೇ ತರ್ತೀವಿ. Because ಕ ರೈತರಿಂದ ತಂದರೆ ಕೆಮಿಕಲ್ಸ್ ಫ್ರೀ ಆಗಿರತ್ತೆ. ಸೊ ಅವ್ರಿಗೂ ರೈತರಿಂದ ನಮ್ಮ ಕಡೆಯಿಂದ ಅವ್ರಿಗೂ ಹೆಲ್ಪ್ ಆಗತ್ತೆ. ಆ್ಯಂಡ್ ಮೋರ್ ಓವರ್ ನಮ್ಮ ಹೋಟ್ಲಲ್ಲಿ ಡಾಲ್ಡಾ ಯೂಸ್ ಮಾಡೋದಿಲ್ಲ ಸರ್, ಅಜಿನೋಮೋಟೊ ಯೂಸ್ ಮಾಡೋದಿಲ್ಲ. ಆಮೇಲೆ ರಿಫೈನ್ಡ್ ಆಯಿಲ್, ಫೈನ್ ರಿಫೈನ್ಡ್ ಆಯಿಲೇ ತರ್ತೇವೆ. ಸೊ ಇದೆಲ್ಲ ನಮ್ಮಲ್ಲಿ ಹೈಜಿನಿಕ್ ಮೋಸ್ಟ್ ಅಂದರೆ ಏನಂತ ಹೇಳಿದರೆ ಹೈಜಿನಿಕ್ ತುಂಬ ಮೇಂಟೈನ್ ಮಾಡ್ತೀವಿ ಸರ್. ಕಸ್ಟಮರ್ಸ್ ಹೆಲ್ತ್ ಕನ್ಸರ್ನ್ ತುಂಬ ಇದೆ ಸರ್ ಈ ಹೋಟೆಲಲ್ಲಿ. ಸೊ ಅದೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು.
ಹಾಂ, ಬಂದಿದೆ ಬಾ.
ಸರ್, ನಮಗೆ ಈಸಿಯಾಗಿ ಬರಲಿಕ್ಕೆ ಬಸ್ ಸ್ಟ್ಯಾಂಡಿಂದ ಒಂದು ಹಾಫ್ ಕಿಲೋಮೀಟರ್ ಆಗತ್ತೆ. ಗಾಯತ್ರಿ ಗಾಯತ್ರಿ ಥಿಯೇಟರ್ ಪಕ್ಕ. ಸೊ ಅದ್ರ ಪಕ್ಕದಲ್ಲಿ ಮಲಬಾರ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಇದೆ. ಸೊ ಈ ಕಡೆಯಿಂದ ಬರ್ತೀವಿ ಅಂತ ಹೇಳಿದ್ರೆ, S I T Siddaganga college ಕಡೆಯಿಂದ ಬರ್ತೀವಿ ಅಂತ ಹೇಳಿದ್ರೆ ಹೈಸ್ಕೂಲ್ ಫೀಲ್ಡ್ ನಮಗೆ ಲ್ಯಾಂಡ್ ಮಾರ್ಕ್ ಆಗುತ್ತೆ ಸರ್, ಹೈಸ್ಕೂಲ್ ಫೀಲ್ಡ್ ಪಕ್ಕ,
ಮತ್ತೆ ಫಾಸ್ಟ್ ಟ್ರ್ಯಾಕ್ ಮೇಲೇನೆ ಇರೋದು.
ಫಾಸ್ಟ್ ಟ್ರ್ಯಾಕ್ ಮೇಲೆ ಇರೋದು sir. Restaurant timings eleven to morning eleven to night eleven ಇರುತ್ತೆ. ಸೊ ಬರ್ಡೇ ಬುಕ್ಕಿಂಗ್ಸ್ ಏನೇ ಇದ್ದರೂ ಥ್ರೂ ಕಾಂಟ್ಯಾಕ್ಟ್ ನಂಬರ್ ಮೆನ್ಷನ್ ಮಾಡಿರ್ತೀವಿ ಗೂಗಲಲ್ಲಿ. ಸೊ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು, ಕಾಂಟ್ಯಾಕ್ಟ್ ಮಾಡ್ಕೊಂಡು ಬುಕ್ ಮಾಡ್ಕೋಬೋದು. ಇಲ್ಲ ಇಲ್ಲೇ ಬಂದು ಬುಕ್ ಮಾಡ್ತೀನಿ ಅನ್ನೋರಿದ್ರು ಇಲ್ಲೇ ಬಂದು ಬುಕ್ ಮಾಡ್ಬೋದು. ಆಮೇಲೆ ನಮ್ಮಲ್ಲಿ ಸಿ ಸಿ ಕ್ಯಾಮ್ರಾಸ್ ಇದೆ sir, C C T Vs ಇದೆ. ಪ್ರತಿಯೊಂದು ಸೀಟಿಂಗ್ಸ್ಗಾಗಿರ್ಬೋದು, ಪ್ರತಿಯೊಂದು ಇದಿರ್ಬೋದು, ಟೇಬಲ್ಸ್ ಇರ್ಬೋದು ಸರ್, ಎಲ್ಲ ಕವರ್ ಆಗತ್ತೆ. ಪ್ರತಿಯೊಂದು ಸಿ ಸಿ ಕ್ಯಾಮ್ರಾದು ಪ್ರತಿಯೊಂದು ಟೇಬಲು ಪ್ರತಿಯೊಂದು ಕಡೆಗೂ ಕವರ್ ಆಗತ್ತೆ.
Safety wise best.
Safety wise best ಇದೆ sir, need not to worry. So ಇದುವರೆಗೂ ಒಂದು ಕೀ ಚೈನು ಏನೂ ಕಳೆದೋಗಿದೆ, ಏನೂ ಮಿಸ್ಪ್ಲೇಸ್ ಆಗಿಲ್ಲ. ಸೊ ಏನಾದರೂ ಇತ್ತಂತ ಅಂದರೆ ಕ್ಯಾಶಿಯರ್ ಕ್ಯಾಶ್ ಕೌಂಟರ್ ಕೊಟ್ಟಿರ್ತಾರೆ. So will replace them, need not to worry anything. ಮತ್ತು ಇವಾಗ ನಮ್ಮ ತಾತನ ಕಾಲದಲ್ಲಿ, ಅಜ್ಜಿ ಕಾಲದಲ್ಲೆಲ್ಲ ಸೌದೆ ಒಲೆಯಲ್ಲಿ ಅಡುಗೆ ಮಾಡೋರು sir. One hour one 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 and half an hour ಆಗೋದು ಪ್ರಿಪೇರ್ ಮಾಡಲಿಕ್ಕೆ. ಸೊ ಅದು ಎಷ್ಟು ರುಚಿಯಾಗಿರ್ತಿತ್ತು ಅಂದರೆ ತುಂಬ ರುಚಿಯಾಗಿರ್ತಿತ್ತು. ಇವಾಗಿನ ಕಾಲದ ಥರ ಏನು ಇಂಗ್ರೀಡಿಯೆಂಟ್ಸ್ ಅವಾಗ ಇರಲಿಲ್ಲ. ಸೊ ಇವಾಗ ಏನಾಗತ್ತೆ ಅಂತ ಅಂದರೆ, ಜಸ್ಟ್ ಒಂದು ಗ್ಯಾಸು ಅದು ಇದು ಎಲ್ಲ ಬಂದು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಎಲ್ಲ ರೆಡಿಯಾಗಿ ಹೋಗುತ್ತೆ. ಸೊ ನಮ್ಮ ನಮ್ಮ ಹೋಟ್ಲಲ್ಲಿ ನಾವು ಅದನ್ನೇ ಪ್ರಿಫರ್ ಮಾಡ್ತೀವಿ ಸರ್. ಒಂದು ಟ್ವೆಂಟಿ ಟು ಥರ್ಟಿ ಮಿನಿಟ್ಸ್ ನಮಗೆ ಟೈಮ್ ಕೊಟ್ಟರೆ, ಸೊ ನಾವೊಂದು ಟೇಸ್ಟಿ ಫುಡ್ನ ಪ್ರಿಪೇರ್ ಮಾಡಿ ಕೊಡ್ತೀವಿ. ಒಂದು ಒಳ್ಳೆ ಫುಡ್ ತಯಾರಿ ಮಾಡೋಕ್ಕೆ ಮಿನಿಮಮ್ ಒಂದು ಟ್ವೆಂಟಿ ಟು ಥರ್ಟಿ ಮಿನಿಟ್ಸ್ ಬೇಕು. ಮತ್ತು ನಾವು ರುಚಿಗೂ ತುಂಬ ಪ್ರಾಮುಖ್ಯತೆ ಕೊಡ್ತೀವಿ, ಶುಚಿಗೂ ಪ್ರಾಮುಖ್ಯತೆ ತುಂಬಾ ಕೊಡ್ತೀವಿ ಸರ್. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಕ್ಲೀನಾಗಿದೆ ಅಂತ. ಟೂ ಟೈಮ್ಸು ಕ್ಲೀನಿಂಗು ಮಾಪಿಂಗ್ ಆಗೇ ಆಗತ್ತೆ. ನಮ್ಮ ಇಂಪಾರ್ಟೆನ್ಸ್ ಏನಂದರೆ ಹೈಜಿನಿಕ್ ಸರ್, ಹೈಜಿನಿಕ್ ತುಂಬ ಇರಬೇಕು. So hygienic is the first pria priority for the customers. So ಒಂದ್ಸಲಿ ವಿಸಿಟ್ ಮಾಡಿ. ಪಾರ್ಟೀಸ್ ಆಗಿರ್ಬೋದು, kitty party, birthday parties and anniversaries, so ಇದೆಲ್ಲದಕ್ಕೂ ಅವಕಾಶ ಇದೆ ಇಲ್ಲಿ. ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ವಿಸಿಟ್ ಮಾಡಿ, ನಿಮಗೆ ಗೊತ್ತಾಗತ್ತೆ, ನಿಮ್ಗೆ ಖಂಡಿತ ಇಷ್ಟ ಆಗತ್ತೆ. ಸೊ ನೆಕ್ಸ್ಟ್ ಟೈಮಿಂದ ನಾವು ಹೇಳೋದೇ ಬೇಡ, ನೀವೇ ರೆಗ್ಯುಲರ್ ಕಸ್ಟಮರ್ಸ್ ಆಗ್ತೀರ. Thank you, ಧನ್ಯವಾದ.